ನಮಸ್ತೆ ಬಂಧುಗಳೇ, ಇವಾಗ ನೀವೇನು ನೋಡ್ತಾ ಇದ್ದೀರಾ ಅದು ನಮ್ಮ ಮಹಾನ್ ಕವಿ ಲೇಖಕ ಶ್ರೀ ಕುವೆಂಪು ಅವರ ಮನೆಯ ಚಿತ್ರಗಳು. ನೀವು ನೋಡ್ತಾ ಇರೋ ಹಾಗೆ ಇದಕ್ಕೆ ಉದಯರವಿ ಅಂತ ಅವರೇ ಬಹಳ ಪ್ರೀತಿಯಿಂದ ಹೆಸರಿಟ್ಟಿದ್ದಾರೆ. ಹೊರಗಡೆಯಿಂದ ನೋಡಿದಾಗ ಕಾಣುವಂತಹ ಒಂದು ಅವರ ಮನೆಯ ಒಂದು ಮುಂಭಾಗ. ಇಲ್ಲಿ ಹಲವಾರು ಫೋಟೋಗಳನ್ನು ಕೂಡ ತೆಗೆದಿದ್ದಾರೆ ಸ್ವತಃ ತೇಜಸ್ವಿಯವರು. ಮತ್ತು ಮನೆಯ ಎಡಭಾಗದಿಂದ ನೋಡಿದಾಗ ಕಾಣುವಂತಹ ಒಂದು ದೃಶ್ಯ ಇದು. ಇಲ್ಲಿ ತೇಜಸ್ವಿ ಕುವೆಂಪು ಅವರು ಕೂತ್ಕೊಂಡು ನೋಡ್ತಾ ಇದ್ದಂಥದ್ದು. ಇದು ಮನೆಯ ಬಲಭಾಗದಿಂದ ನೋಡ್ತಾ ಇರೋದು ನೋಡಿ. ನೀವು ಜಾರುಗುಪ್ಪೆ ನೋಡ್ಬೋದು. ತೇಜಸ್ವಿ ಅವರ ಸಹೋದರರು, ಗೆಳೆಯರು ಆಡಿ ಬೆಳೆದಂತಹ ಒಂದು ಜಾರುಗುಪ್ಪೆ. ಮತ್ತು ಇಲ್ಲಿರುವಂತಹ ಡಿಸೈನು ನಾವು ಮೈಸೂರಿನ ಹಲವಾರು ಒಂದು ಕಟ್ಟಡಗಳಲ್ಲಿ ನಮಗೆ ಕಾಣಸಿಗುತ್ತೆ. ಮತ್ತು ಈ ತೋಟದ ಮಾಲೀಕ ಕೆಲಸ ಮಾಡ್ತಾ ಇರ್ತಕ್ಕಂಥ ದೃಶ್ಯ ಮನೆಯ ಎದುರುಗಡೆ ಭಾಗ. ಕುವೆಂಪು ಅವರು ಬೆಂಚ್ ಮೇಲೆ ಕೂತ್ಕೊಂಡಾಗ ಅವರು ಹೊರಗಡೆ ನೋಡಿದಾಗ ಕಾಣ್ತಿದ್ದಂಥ ಒಂದು ನೋಟ. ಮತ್ತು ಇದು ಸರಸ್ವತಿಯ ಕಂದನ ಮನಕು ಮಿಗಿಲೆ ನಂದನ ಅಂತ ಕುವೆಂಪು ಅವರು ಹೇಳಿದ್ದಾರೆ. ಹಾಗೆ ಅವರ ಮನೆಯ ಮುಂದಿನ ತೋಟ ಇದು. ಮತ್ತು ಸ್ಥೂಲವಾಗಿ ನೋಡಿದಾಗ ಈ ಮನೆಯು ಕಾಣಿಸುವಂಥ ರೀತಿ ಮತ್ತು ಒಂದು ಬಿದಿರಿನ ತೋಪು ಎನ್ನುವಂತೆ ಇರುವಂತಹ ಒಂದು ಬಿದಿರು ಮಳೆ ನೀವು ಗಮನಿಸ್ಬೋದು. ಅಲ್ಲಿ ಕಲ್ಬೆಂಚು ಕುವೆಂಪು ಅವರು ಕೂತ್ಕೊತಿದ್ದು. ಮತ್ತು ಎಂದಿನಂತೆ ತೇಜಸ್ವಿಯವರ ಜಾರುಗುಪ್ಪೆ ಹಾಗೂ ಅದನ್ನು ಕುವೆಂಪು ಅವರ ಸುಪರ್ದಿಯಲ್ಲಿ ನೋಡ್ತಾ ಇದ್ದಿದ್ದು. ಮತ್ತು ಇಲ್ಲಿ ನಾಯಿಗೋಸ್ಕರನೇ ಒಂದು ಮನೆ ಕಟ್ತಿದ್ದಾರೆ. ನಾಯಿ ಬಗ್ಗೆ ಕುವೆಂಪು ಅವರ ಕುಟುಂಬದ ಒಂದು ಆಸ್ತಿ ಮತ್ತು ಇನ್ಕ್ಲಿನೇಷನ್ ಎಷ್ಟಿತ್ತು ಅಂತ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಮತ್ತು ನಾಯಿ ಹೇಳಿದ ಡಿಸೈನ್ ಇದು ಮೈಸೂರಿನ ಹಲವಾರು ಕಟ್ಟಡಗಳಲ್ಲಿ ಇದು ಕಂಡುಬರ್ತದೆ. ಕುವೆಂಪು ಅವರ ಮನೆಯ ಸ್ಥೂಲ ದೃಶ್ಯ ಅದು ಬಹಳ ಇಟ್ಸ್ ಒಂದು ಆರ್ಕಿಟಿಪಿಕಲ್ ಇಮೇಜ್ ಫಾರ್ ಕನ್ನಡದವರು. ನೋಡಿ, ಇದನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ. ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.